ನಮಸ್ಕಾರ ಪ್ರೀತಿಯ ಬಂಧುಗಳೇ, Yoga vasista sara ಅಧ್ಯಾಯ ಎರಡು ಮುಮುಕ್ಷು ಪ್ರಕರಣ ಜ್ಞಾನ ಅವತರಣ. ಈ ಪ್ರಕರಣವು ಮೋಕ್ಷೋಪಾಯವನ್ನು ವಿವರಿಸುವುದು. ಇದನ್ನು ತಿಳಿಯಬೇಕೆಂದರೆ ಬುದ್ಧಿಯು ಶುದ್ಧವಾಗಿರಬೇಕು, ವೈರಾಗ್ಯವು ಬೆಳೆದಿರಬೇಕು, ಮನಸ್ಸು ಸಂತೋಷವಾಗಿರಬೇಕು, ಯಾವ ಕಾರಣಕ್ಕೂ ಉದ್ವಿಗ್ನರಾಗಬಾರದು. ಸುಖ ದುಃಖಗಳೆಂಬ ದ್ವಂದ್ವಗಳನ್ನು ಮೀರಿ ಸಮಾಧಾನದಿಂದ ಗುರುವಾಣಿಯನ್ನು ಶ್ರವಣ ಮಾಡಬೇಕು. ಅಸ್ತ್ಯನಂತ ವಿಲಾಸಾತ್ಮ ಸರ್ವಗ ಸರ್ವ ಸಂಶಯ ಚಿದಾಕಾಶೋ ವಿನಾಶಾತ್ಮ ಪ್ರದೀಪ ಸರ್ವಜಂತುಷು. ವಶಿಷ್ಠನು ಹೇಳಿದನು, ಅನಂತಲೀಲಾ ಸ್ವರೂಪನಾಗಿ, ಸರ್ವವ್ಯಾಪಕನಾಗಿ, ಸರ್ವಕ್ಕೂ ಆಶ್ರಯನಾಗಿ, ಅವಿನಾಶಿಯಾಗಿ ಸರ್ವಭೂತಗಳ ಹೃದಯದಲ್ಲಿ ಕುಳಿತು ಜ್ಞಾನದೀಪವಾಗಿ ಬೆಳಗುತ್ತಿರುವುದೇ ಪರಬ್ರಹ್ಮವು. ಆತನ ಹೃದಯಾಂಬುಜದಿಂದ ಪರಮೇಷ್ಠಿಯು ಜನಿಸಿದನು. ಆತನು ವಿಷ್ಣುವು, ವೇದ ವೇದಾಂಗ ತತ್ವಜ್ಞನು. ಇವನು ಸಂಕಲ್ಪಿಸಿ ಸರ್ವವನ್ನು ಸೃಷ್ಟಿಸಿದನು. ಎಲ್ಲ ಬಗೆಯ ಸೃಷ್ಟಿಯಲ್ಲಿ ಮನುಷ್ಯನು ಬುದ್ಧಿವಂತನೇ ಆಗಿದ್ದರೂ ಆಸೆಗಳಿಂದ ಸುಖ ದುಃಖ ಜನನ ಮರಣಗಳಿಗೆ ಒಳಪಡುತ್ತಿರುವುದನ್ನು ಕಂಡು ಅವನನ್ನು ಉದ್ಧಾರ ಮಾಡಲು ಅವನಿಗಾಗಿ ತಪಸ್ಸು, ಧರ್ಮ, ದಾನ, ಸತ್ಯ ಮತ್ತು ತೀರ್ಥಗಳನ್ನು ಸೃಷ್ಟಿ ಮಾಡಿದನು. ಆದರೂ ತಪೋಧರ್ಮಂ ಚದಾನಂದ ಸತ್ಯಂ ತೀರ್ಥಾನಿ ಚೈವಹಿ. ಮನುಷ್ಯರಿಗೆ ಆತ್ಯಂತಿಕವಾಗಿ ದುಃಖವು ನಾಶವಾಗಿರುವುದನ್ನು ಕಂಡು ಕರುಣೆಯಿಂದ ಜನನ ಮರಣ ಪ್ರವಾಹದಿಂದ ಉತ್ತೀರ್ಣ ಮಾಡುವ ಸಲುವಾಗಿ ಜ್ಞಾನವೇ ಸರಿಯಾದ ಸಾಧನವು, ತಪಸ್ಸು ದಾನ ತೀರ್ಥಾದಿಗಳಲ್ಲ ಎಂದು ತೀರ್ಮಾನಿಸಿದನು. ನಂತರ ಚತುರ್ಮುಖನು ತನ್ನ ಸತ್ಸಂಕಲ್ಪದಿಂದ ನನ್ನನ್ನು ಪಡೆದನು. ಹುಟ್ಟಿದ ಕೂಡಲೇ ತಂದೆಗೆ ಗೋತ್ರ ಪ್ರವರಗಳನ್ನು ಹೇಳಿಕೊಂಡು ನಮಸ್ಕರಿಸಿದೆನು. ಆಗ ಕೈ ಹಿಡಿದು ಪ್ರೀತಿಯ ಪುತ್ರನಾದ ನನ್ನನ್ನು ತನ್ನ ಕಮಲದ ಉತ್ತರದಲ್ಲಿ ಕೂಡಿಸಿ, ಮಗು, ದುಃಖವನ್ನು ಕಳೆಯುವ ಉಪಾಯವನ್ನು ಹೇಳುತ್ತೇನೆ, ಅದರಿಂದ ನಿತ್ಯ ಸುಖಿಯಾಗಿರಬಹುದು. ಆದರೂ ನೀನು ನಿನ್ನ ಮನಸ್ಸಿನಲ್ಲಿ ತೋರಬಹುದಾದ ಸಂಶಯಗಳನ್ನು ಕೇಳು ಎಂದನು. ಆಗ ತಂದೆಯೇ, ಸಂಸಾರ ವ್ಯಾಧಿಗೆ ಔಷಧವೇನು? ಈ ಸಂಸಾರವು ಹೇಗೆ ಬಂತು? ಏನು ಮಾಡಿದರೆ ಇದು ಇಲ್ಲವಾಗುವುದು? ಅದಕ್ಕೆ ಬ್ರಹ್ಮನು ಜ್ಞಾನಸಾರವನ್ನೇ ಉಪದೇಶಿಸಿ ಭರತಖಂಡದಲ್ಲಿ ಆ ದಿವ್ಯ ಜ್ಞಾನವನ್ನು ಎಲ್ಲರಿಗೂ ಉಪದೇಶಿಸಿರಿ ಎಂದು ನನ್ನನ್ನು ಸನತ್ಕುಮಾರ, ನಾರದ ಮೊದಲಾದ ಅನೇಕ ಮಹರ್ಷಿಗಳನ್ನು ಕಳುಹಿಸಿಕೊಟ್ಟನು. ಈ ಲೋಕದಲ್ಲಾದರೋ ಕೃತಯುಗವು ಕಳೆಯಲಾಗಿ ಮುಂದೆ ಧರ್ಮವು ಕ್ರಮಕ್ರಮವಾಗಿ ಶಿಥಿಲಗೊಂಡು ಜನರು ಕೇವಲ ಅನ್ನಪಾನಾಸಕ್ತರಾಗುವರು, ಭೂಮಿಗಾಗಿ ಹೊಡೆದಾಡುವರು. ಅಪರಾಧಗಳು ಹೆಚ್ಚುತ್ತಿರುವಂತೆಯೇ ದುಃಖವೂ ಹೆಚ್ಚುವುದು. ಜನರು ದೀನರು, ದರಿದ್ರರು, ದುರ್ಬಲರಾಗುವರು. ಆದುದರಿಂದ ಆತ್ಮಜ್ಞಾನವು ಎಲ್ಲರಿಗೂ ದೊರೆಯಲೆಂದು ಇಚ್ಛಿಸಿದನು. ನಾವು ಮೊದಲು ಬ್ರಹ್ಮವಿದ್ಯೆಯನ್ನು ರಾಜರಿಗೆ ಉಪದೇಶಿಸಿದ್ದರಿಂದ ಅದು ರಾಜರಿಂದ ಪ್ರಚಾರವಾಗಿ ರಾಜವಿದ್ಯೆಯೆಂಬ ಪ್ರಸಿದ್ಧಿಯಾಯಿತು. ಆಧ್ಯಾತ್ಮವಿದ್ಯಾ ತೇನೇಯಂ ಪೂರ್ವಂ ರಾಜಸು ವರ್ಣಿತಾ ತದನು ಪ್ರಸೃತಾ ಲೋಕೆ ರಾಜವಿದ್ಯೇತ್ಯುದಾಹೃತಾ. ರಾಜವಿದ್ಯಾ ರಾಜಗುಹ್ಯ ಮಧ್ಯಾತ್ಮ ಜ್ಞಾನಮುತ್ತಮಂ. ಈ ರಾಜವಿದ್ಯೆಯು ರಹಸ್ಯಗಳಲ್ಲೆಲ್ಲ ಶ್ರೇಷ್ಠವಾದ ರಹಸ್ಯವಿದ್ಯೆಯು. ಉತ್ತಮವಾದ ರಾಜವಿದ್ಯೆಯೆಂದು ಕರೆಯಲ್ಪಡುವ ವಿದ್ಯೆಯಿಂದ ಆತ್ಮಜ್ಞಾನವನ್ನು ಪಡೆದವರೆಲ್ಲರೂ ದುಃಖವನ್ನು ದಾಟುವರು. ಸಾತ್ವಿಕ ವೈರಾಗ್ಯವು ನಿರ್ನಿಮಿತ್ತವಾಗಿ ಉದಯಿಸುವುದು. ನಿಮಿತ್ತಪೂರ್ವವಾಗಿ ಹುಟ್ಟುವ ವೈರಾಗ್ಯವು ರಾಜಸವು. ಸಾತ್ವಿಕ ವೈರಾಗ್ಯ ಸಂಪನ್ನರಾದವರನ್ನು ಮಹಾತ್ಮರು ಎನ್ನುವರು. ಅವರ ಮನಸ್ಸು ನಿರ್ಮಲವಾಗಿರುವುದರಿಂದ ಮಹಾಪ್ರಾಜ್ಞರೂ ಆಗಿರುವರು. ವೈರಾಗ್ಯಂ ಯೋಧಿಗಚ್ಛಂತಿ ತ ಏವ ಪುರುಷೋತ್ತಮ. ಅವರನ್ನು ಪುರುಷೋತ್ತಮರೆಂದು ಪರಿಗಣಿಸಲಾಗಿದೆ. ಸಂಸಾರವೆಂಬ ನದಿಯ ಪ್ರವಾಹವನ್ನು ಜ್ಞಾನ ಯುಕ್ತಿಯೆಂಬ ಹಡಗಿನ ಸಹಾಯದಿಂದ ದಾಟಬಲ್ಲವರಾದ್ದರಿಂದಲೇ ಬುದ್ಧಿವಂತರು, ಪ್ರಾಜ್ಞರು, ಪ್ರಬುದ್ಧರು, ಪ್ರಾಮಾಣಿಕರೂ ಆದವರನ್ನು ಆಶ್ರಯಿಸಿ ಬ್ರಹ್ಮಜ್ಞಾನವನ್ನು ಪಡೆದುಕೊಳ್ಳಬೇಕು. ತತ್ವವನ್ನರಿಯದೆ ಮಾತನಾಡುವವರ ಸ್ನೇಹವನ್ನು ಬೆಳೆಸಿದವನು ಮೂಢನೇ ಸರಿ. ತಿಳಿದವರು ತಿಳಿಸಿದುದನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ತಿಳಿಯದಿದ್ದರೆ ಕೇಳಿ ಗಮನವಿಟ್ಟು ಧರಿಸಬೇಕು. ಸಜ್ಜನರ ಸಹವಾಸದಿಂದ ವಿವೇಕವು ಪ್ರಾಪ್ತವಾಗಿ ಮೋಕ್ಷವನ್ನು ಹೊಂದಬೇಕು. ಮೋಕ್ಷವೆಂದರೆ ಸತ್ಯದಲ್ಲಿ ಪ್ರವೇಶಿಸಿ ಪೂರ್ಣವಾಗುವುದು. ಮೋಕ್ಷದ್ವಾರೇ ದ್ವಾರಪಾಲಾಶ್ಚತ್ವಾರಃ ಪರಿಕೀರ್ತಿತಾಃ. ಶಮೋ ವಿಚಾರಃ ಸಂತೋಷಶ್ಚತುರ್ಥಃ ಸಾಧುಸಂಗಮಃ. ಮೋಕ್ಷದ್ವಾರದಲ್ಲಿ ನಾಲ್ಕು ದ್ವಾರಪಾಲಕರಿರುವರು. ಅವರೇ ಶಮ, ಸಂತೋಷ, ಸಾಧುಸಂಗಮ, ವಿಚಾರ. ಅವರ ಪೈಕಿ ಕೇವಲ ಒಬ್ಬನ ಸ್ನೇಹವನ್ನು ಸಂಪಾದಿಸಿದರೂ ಮೋಕ್ಷದ್ವಾರವು ತೆಗೆಯಲ್ಪಡುವುದು. ಶಾಸ್ತ್ರವೂ ತಪಸ್ಸೂ ಶ್ರುತಿಯೂ ತೇಜಸ್ಸೂ ಒಬ್ಬ ಸೂರ್ಯನನ್ನೇ ಆಶ್ರಯಿಸಿರುವಂತೆ ವಿವೇಕಿಯಾದವನನ್ನು ಸೇರುವವು. ಮುಕ್ತಿಯನ್ನು ಬಯಸುವವರು ಶಾಸ್ತ್ರವನ್ನು ಶಮದಮಾದಿಗಳನ್ನು ಅಭ್ಯಸಿಸಬೇಕು. ಸಜ್ಜನರ ಸಹವಾಸದಲ್ಲಿರಬೇಕು. ಪ್ರಜ್ಞೆಯನ್ನು ಬೆಳೆಸುತ್ತಿರಬೇಕು. ನಿರ್ಮಲ ಆಕಾಶದಲ್ಲಿ ಪೂರ್ಣಚಂದ್ರನು ಬೆಳಗುವುದು ಕಾಣುವಂತೆ ಪ್ರಾಜ್ಞರಲ್ಲಿ ಬ್ರಹ್ಮವು ಪ್ರಕಾಶಿಸುತ್ತಿರುವುದು. ಬ್ರಹ್ಮದರ್ಶನವಾದವರಿಗೆ ವೃತ್ತಿಗಳ ಕಾಟವಿಲ್ಲದೆ ಸಕಲವೂ ವೇದ್ಯವಾಗಿ ಶಾಂತರಾಗಿರುವರು. ಸ ಚ ಯೋಗಃ ಸಜ್ಜನೇನ ಸಹ ಶಾಸ್ತ್ರ ವಿಚಾರಣಾತ್ ಅಪರಮಾರ್ಥ ಜ್ಞಾನಮಂತ್ರೋ ನೂನಂ ಲಭ್ಯತ ಏವ ಚ.
ಯೋಗವೆಂಬುದು ಪರಮಾರ್ಥ ಜ್ಞಾನವು. ಸಜ್ಜನರೊಡನೆ ಶಾಸ್ತ್ರ ವಿಚಾರ ಮಾಡುವುದರಿಂದ ಆ ದಿವ್ಯ ಮಂತ್ರವು ಸತ್ಯವಾಗಿ ಫಲಿಸುವುದು. ಮಹಾಮುನಿಗಳು ಮಹರ್ಷಿಗಳು ಜ್ಞಾನ ಕವಚವನ್ನು ಧರಿಸಿ ಸಂಸಾರದಲ್ಲಿದ್ದಂತೆ ಕಂಡುಬಂದರೂ ದುಃಖವನ್ನು ಚಿಂತಿಸದೆ ಸದಾ ಸಂತೋಷದಿಂದಿರುವರು. ಆತ್ಮದೀಪವನ್ನು ಹಿಡಿದುಕೊಂಡವರು ಆಸಕ್ತಿ ಅಪೇಕ್ಷೆಗಳಿಲ್ಲದೆ ಸಂಕಲ್ಪಗಳಿಗೆ ಅವಕಾಶ ಕೊಡದೆ ಶುದ್ಧ ಬುದ್ಧಿಯಿಂದ ಆನಂದವಾಗಿರುವರು. ತತ್ವಜ್ಞಾನದ ಲಾಭವಾದವರಿಗೆ ದೇಹ ಬುದ್ಧಿಯು ಇರುವುದಿಲ್ಲವಾದ್ದರಿಂದ ಸರ್ವತ್ರ ಸರ್ವವೂ ಸದಾ ಸುಂದರವಾಗಿಯೇ ಕಂಗೊಳಿಸುವುದು. ಶಮ ಶಮವೆಂದರೆ ಶಾಂತಿ, ವಿಶ್ರಾಂತಿ, ಸಮಾಧಾನ, ಮನೋನಿಗ್ರಹ, ಮೋಕ್ಷ. ಮೋಕ್ಷದ ಬಾಗಿಲಿನಲ್ಲಿರುವ ಶಮದ ವಿಚಾರವನ್ನು ತಿಳಿಸುವೆನು. ಶಮವೆಂಬ ಅಮೃತವನ್ನು ಆಸ್ವಾದಿಸಿದವರು ಪರಮಪದವನ್ನು ಸೇರುವರು. ತತ್ವಜ್ಞರಾಗಿ ಆತ್ಮಸ್ವರೂಪದಲ್ಲಿರುವವರು ಶೋಕ, ಮೋಹ, ಆಸೆ, ಆಕಾಂಕ್ಷೆಗಳಿಲ್ಲದೆ ಸಂಗರಹಿತರಾಗಿ ಮಧುರ ವೃತ್ತಿಯಿಂದ ಸುಖವಾಗಿರುವರು. ಅವರು ಮನನವೆಂಬ ಸಾಧನೆಯಲ್ಲೂ ಜಯಶೀಲರಾದ್ದರಿಂದ ಶಾಂತರಾಗಿರುವರು. ತಸ್ಮಾದ್ ವಿಚಾರೇಣಾತ್ಮೈವಾನ್ವೇಷ್ಟವ್ಯ ಉಪಾಸನೀಯೋ ಜ್ಞಾತವ್ಯೋ ಯಾವಜ್ಜೀವಂ ಪುರುಷೇಣ ನೇತರದಿತಿ. ಪುರುಷರು ಯಾವಜ್ಜೀವವು ವಿಚಾರಪರರಾಗಿ ಆತ್ಮನನ್ನು ಅನ್ವೇಷಣೆ ಮಾಡಬೇಕು, ಉಪಾಸನೆ ಮಾಡಬೇಕು, ಆತ್ಮನನ್ನೇ ತಿಳಿದು ಆತ್ಮನಲ್ಲಿ ಮಾತ್ರ ನಿಲ್ಲಬೇಕು. ಉಪಾಸನೆ ಆತ್ಮವೊಂದನ್ನೇ ಪಟ್ಟಾಗಿ ಹಿಡಿಯುವುದು. ಸ್ವಾನುಭೂತೇಶ್ಚ ಶಾಸ್ತ್ರಸ್ಯ ಗುರೋಶ್ಚೈವೈಕ ವಾಕ್ಯತಾ ಯಸ್ಯಾಭ್ಯಾಸೇನ ತೇನಾತ್ಮ ಸಂತತೇನಾವಲೋಕ್ಯತೆ. ಯಾವನಿಗೆ ಸಾಧನಾನುಭವ, ಶಾಸ್ತ್ರ ಸಿದ್ಧಾಂತ ಮತ್ತು ಗುರುವಾಕ್ಯಗಳಲ್ಲಿ ಏಕತೆ ಇರುವುದೋ ಆತನಿಗೆ ಆತ್ಮದರ್ಶನವು ಸಂತತವಾಗಿರುವುದು. ಯತ್ಪ್ರಾಪ್ಯ ನ ನಿವರ್ತಂತೆ ಯದಾಸಾದ್ಯ ನ ಶೋಚತೆ ತತ್ಪದಂ ಶೇಮುಷಿ ಲಭ್ಯಮಸ್ತೈ ವಾತ್ರ ನ ಸಂಶಯ. ಯಾವ ಪದವನ್ನು ಸೇರಿದವನು ಹಿಂತಿರುಗುವುದಿಲ್ಲವೋ, ಯಾವ ಪದವನ್ನು ಹೊಂದಿದವನು ಶೋಕಿಸುವುದಿಲ್ಲವೋ ಅಂತಹ ಪರಮಪದವು ಜ್ಞಾನವೊಂದರಿಂದಲೇ ಲಭಿಸುವುದು, ಅದರಲ್ಲಿ ಸಂಶಯವಿಲ್ಲ. ಆ ಶ್ರೇಷ್ಠ ಪದವಿಯ ಪ್ರಾಪ್ತಿಗೆ ಧನ, ಮಿತ್ರ, ಬಾಂಧವರು ಕಾರಣವಲ್ಲ, ತೀರ್ಥಯಾತ್ರೆಯ ಅವಶ್ಯಕತೆಯಿಲ್ಲ, ಆಶ್ರಮ ದೇವಾಲಯಗಳಲ್ಲಿ ಬೇಡಬೇಕಾಗಿಲ್ಲ.
ನಮಸ್ಕಾರ ಪ್ರೀತಿಯ ಬಂಧುಗಳೇ, ಶ್ರೀ ಶೃಂಗನಾಥೇಶ್ವರ ಸ್ಪಿರಿಚುವಲ್ ಚಾನಲ್ಗೆ ಸ್ವಾಗತ.
ವಿವೇಕ, ವಿಚಾರ, ವಿಮರ್ಶೆಯಿಂದ ಮಾತ್ರ ಲಭಿಸಿದ ಮುಕ್ತಿಯಿಂದ ಪುನರ್ಜನ್ಮವಿಲ್ಲ.
Yoga vasista sara ಅಧ್ಯಾಯ ಒಂದು, ವೈರಾಗ್ಯ ಪ್ರಕರಣ.
ಅದರಲ್ಲೂ ಜೀವನ್ಮುಕ್ತನಾದವನು ನಿಂತಿರಲಿ ನಡೆಯುತ್ತಿರಲಿ ಸದಾ ಪರಮ ಸುಖವನ್ನು ಅನುಭವಿಸುವನು.
ಶ್ರೀರಾಮನು ತೀರ್ಥಯಾತ್ರೆಯನ್ನು ಮುಗಿಸಿ ಅರಮನೆಗೆ ಬಂದಾಗಿನಿಂದಲೂ ಶರತ್ಕಾಲದಲ್ಲಿ ಸರೋವರವು ಕೃಶವಾಗುವಂತೆ ಶ್ರೀರಾಮನು ಚಿಂತಾಕ್ರಾಂತನಾಗಿ ಉತ್ಸಾಹವಿಲ್ಲದೆ ಸುಮ್ಮನೆ ಕುಳಿತಿರಲಿಲ್ಲ.
ಏಕೆಂದರೆ ಅವನು ಏನನ್ನೂ ಬಯಸುವುದಿಲ್ಲವಾದ್ದರಿಂದ ಅವನ ಶ್ರೀಮುಖದಲ್ಲಿ ಶಾಂತಿಲಕ್ಷ್ಮಿಯು ಪ್ರಕಾಶಿಸುತ್ತಿರುವಳು. ಸದ್ಗುಣ ಸಂಪತ್ತಿನಿಂದ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಆತ್ಮಾರಾಮರಾಗಿರುವರು.
ಮಾಡುತ್ತಿದ್ದನು. ಆದರೆ ಸಮಯೋಚಿತವಾಗಿ ಸಂಧ್ಯಾದಿ ನಿತ್ಯಕರ್ಮಗಳನ್ನು ತಪ್ಪದೆ ಆಚರಿಸುತ್ತಿದ್ದನು.
ಸರ್ವಭೂತಗಳಲ್ಲಿ ಸಮದೃಷ್ಟಿಯುಳ್ಳ ಆ ಸತ್ಪುರುಷರಲ್ಲಿ ತಾನೇ ತಾನಾಗಿ ಬೆಳಗುತ್ತಿರುವುದು ಬ್ರಹ್ಮವರ್ಚಸ್ಸನ್ನು ಗುರುತಿಸಬಹುದು.
ಮುದ್ದು ಮಗನು ಅಂತರ್ಮುಖನಾಗಿ ಉದಾಸೀನ ಭಾವದಲ್ಲಿರುವನೆಂಬುದನ್ನು ಕೇಳಿದ ದಶರಥನು ಚಿಂತೆಗೊಳಗಾಗಿ ವಸಿಷ್ಠ ಮುನಿಯ ಸಲಹೆಯನ್ನು ಪ್ರಾರ್ಥಿಸಿದನು.
ಅಷ್ಟು ಮಾತ್ರವಲ್ಲ, ಸಮಸ್ತ ಸಾಧು ಹಾಗೂ ಕ್ರೂರ ಪ್ರಾಣಿಗಳೂ ಸಹ ಅವನು ಅಹಿಂಸಾ ಮೂರ್ತಿಯೆಂಬ ವಿಶ್ವಾಸದಿಂದ ಅವನ ಸುತ್ತಲೂ ನಿರ್ಭೀತಿಯಿಂದ ಅಡ್ಡಾಡುವವು.
ಅದಕ್ಕೆ ವಸಿಷ್ಠರ ಉತ್ತರ, ಮಹಾತ್ಮರಿಗೆ ಕೋಪವೋ ವಿಷಾದವೋ ಅಧಿಕವಾದ ಹರ್ಷವೋ ಉಂಟಾಗುವುದಕ್ಕೆ ಯಾವುದೋ ಒಂದು ಮಹತ್ಕಾರಣವಿರಬೇಕು.
ಶಮವೆಂಬ ಅಮೃತದಿಂದ ತುಂಬಿದ ಹೃದಯದಲ್ಲಿ ಆನಂದವು ಉಕ್ಕಿ ಹರಿಯುವುದು.
ಮಹಾತ್ಮನಾದ ಶ್ರೀರಾಮನ ಈ ಸ್ಥಿತಿಗೆ ಕಾರಣವೇನೆಂಬುದು ಸ್ವಲ್ಪ ಕಾಲದಲ್ಲೇ ತಿಳಿಯುವುದು ಎಂದು ಸಮಾಧಾನ ಮಾಡಿದನು.
ಜನಸಾಮಾನ್ಯರು ಶಾಂತ ಚಿತ್ತವನ್ನು ಕಂಡಾಗ ಪಡುವಷ್ಟು ಆನಂದವನ್ನು ತಮ್ಮ ಪ್ರಿಯರನ್ನು ಕಂಡಾಗಲೂ ಹೊಂದುವುದಿಲ್ಲ.
ಕೆಲವೇ ದಿನಗಳು ಉರುಳಿದವು.
ಶ್ರುತ್ವಾ ಸೃಷ್ಟ್ವಾ ಚ ದೃಷ್ಟ್ವಾ ಚ ಭುಕ್ತ್ವಾ ಘ್ರಾತ್ವಾ ಶುಭಾಶುಭಂ ನ ಹೃಷ್ಯತಿ ಗ್ಲಾಯತಿ ಯಃ ಸ ಶಾಂತ ಇತಿ ಕಥ್ಯತೆ.
ಯಜ್ಞದೀಕ್ಷೆಯನ್ನು ವಹಿಸಿರುವ ಬ್ರಹ್ಮರ್ಷಿ ವಿಶ್ವಾಮಿತ್ರನಿಗೆ ರಾಕ್ಷಸರಿಂದ ತೊಂದರೆಯಾಗುತ್ತಿರಲು ಆ ಮಹರ್ಷಿಯು ಅಯೋಧ್ಯೆಯ ಅರಸನಿಂದ ಸಹಾಯವನ್ನು ಕೇಳಲು ಬಂದನು.
ಯಾವನು ಶುಭಾಶುಭಗಳಾದುವನ್ನು ಕೇಳಿದರೂ ಮುಟ್ಟಿದರೂ ನೋಡಿದರೂ ಅನುಭವಿಸಿದರೂ ಮಿಂದರೂ ಸುಖದುಃಖಗಳನ್ನು ಪಡೆಯದವನೋ ಅವನನ್ನು ಶಾಂತರೆನ್ನುವರು.
ಅರಮನೆಯ ಮಹಾದ್ವಾರದ ಬಳಿ ನಿಂತಿರುವ ವಿಶ್ವಾಮಿತ್ರ ಋಷಿಯು ಬಾಲಸೂರ್ಯನಂತೆ ಪ್ರಕಾಶಿಸುತ್ತಾ ತಪೋಬಲ ಸಮನ್ವಿತನಾಗಿ ತೇಜ ಪುಂಜವು ಸುತ್ತಲೂ ಪ್ರಸರಿಸುತ್ತಾ ಆ ಮಹಾದ್ವಾರದ ಬಳಿ ನಿಂತಿರುವ ಗಜ ತುರಗ ಆಯುಧ ನರರ ಮೇಲೂ ಚಿನ್ನದ ಧೂಳಿಯನ್ನು ಎರಚಿರುವಂತೆ ಕಾಣುತ್ತಿದ್ದಿತು.
ಶಮ ಶಾಂತಸ್ವಭಾವದವನು ಮರಣ, ಉತ್ಸವ, ಯುದ್ಧ ಸಮಯಗಳಲ್ಲಿ ಉದ್ವಿಗ್ನನಾಗದೆ ಸ್ವಸ್ಥನಾಗಿರುವನು. ವ್ಯವಹಾರಗಳನ್ನು ಮಾಡುತ್ತಿರುವಂತೆ ಕಂಡರೂ ಆಕಾಶದಂತೆ ಅಸಂಗನಾಗಿರುವವನೇ ಶಾಂತನು.
ವಿಶ್ವಾಮಿತ್ರನು ಆಗಮಿಸಿರುವನೆಂಬುದನ್ನು ಕೇಳಿದೊಡನೆಯೇ ದಶರಥನು ಮಂತ್ರಿ ಪುರೋಹಿತ ಸಾಮಂತ ರಾಜರುಗಳೊಡನೆ ಪಾದಚಾರಿಯಾಗಿ ಹೊರಟು ವಿಶ್ವಾಮಿತ್ರನನ್ನು ಕಂಡು ನಮಸ್ಕರಿಸಿದನು.
ವಿದ್ವಾಂಸರು, ರಾಜರು, ಬಲಶಾಲಿಗಳು, ಗುಣವಂತರ ಮಧ್ಯೆ ಶಮವಂತನೇ ಹೆಚ್ಚು ಪ್ರಕಾಶಿಸುವನು. ವಿಚಾರ ಗುರುಮುಖೇನ ಶಾಸ್ತ್ರಾಧ್ಯಯನ ಮಾಡಿ ಶುದ್ಧ ಬುದ್ಧಿಯಿಂದ ಪರಮ ಪವಿತ್ರ ಜೀವನವನ್ನು ನಡೆಸುವವನೇ ಸದ್ಗುರುವು.
ವಿಶ್ವಕ್ಕೆ ಮಿತ್ರನಾದ ವಿಶ್ವಾಮಿತ್ರನು ನಗುಮುಖದಿಂದ ಹೃದಯ ತುಂಬಿ ಹರಸಿದನು.
ಆ ಗುರುವಿನೊಡನೆ ಸದಾ ಆತ್ಮವಿಚಾರವನ್ನು ಮಾಡುವವನೇ ನಿಜವಾದ ಮುಮುಕ್ಷುವು.
ದಶರಥ ಮಹಾರಾಜನು ಬ್ರಹ್ಮರ್ಷಿ ವಿಶ್ವಾಮಿತ್ರನನ್ನು ಸ್ವಾಗತಿಸಿ ಅರ್ಘ್ಯ ಪಾದ್ಯ ಮಧುಪರ್ಕಗಳಿಂದ ಪೂಜಿಸಿ ತನ್ನ ಮನಸ್ಸಿಗೆ ಬಂದ ಭಾವನೆಗಳನ್ನು ಅವನ ಮುಂದಿಟ್ಟನು.
ವಿಷಯ, ವಿಷಯ ಪೂರ್ವಪಕ್ಷ ಸಿದ್ಧಾಂತ ಪ್ರಯೋಜನ ವಿಭಾಗ ಜ್ಞಾನಾವತಾ ಪುಂಸ ಪ್ರಮಾಣ ಪ್ರಮೇಯ ತತ್ವ ಪ್ರತಿಪಾದನೋಪಾಯ ಕುಶಲೇನ ಗುರುಣಾ ಸಹ ಇತಿ ವಾ ಅರ್ಥ.
ಬ್ರಹ್ಮರ್ಷಿಗಳೇ, ನಿಮ್ಮ ದರ್ಶನದಿಂದ ಶಾಂತಿಯೂ ಆನಂದವೂ ಲಭಿಸಿತು.
ತಾತ್ಪರ್ಯ ಪ್ರಕಾಶ.
ಬಾಯಾರಿದವನಿಗೆ ಅಮೃತವು ದೊರೆತಂತೆ, ಬರಗಾಲದಲ್ಲಿ ಮಳೆ ಸುರಿದಂತೆ, ಕುರುಡನಿಗೆ ಬಂದ ದೃಷ್ಟಿಯಂತೆ, ಕನಸಿನಲ್ಲಿ ಕಂಡದ್ದು ಎಚ್ಚರದಲ್ಲಿ ಕೈಗೆಟಕಿದಂತೆ, ನೋಡಬೇಕೆಂದುಕೊಂಡು ಬಯಸಿದಾಗ ಅವರು ತಾವಾಗಿ ಬಂದಂತೆ ಅಪಾರವಾದ ಹರ್ಷವುಂಟಾಗಿರುವುದು.
ಸಂಸಾರವೆಂಬ ದೀರ್ಘರೋಗಕ್ಕೆ ವಿಚಾರವೇ ಮಹೌಷಧವು. ವಿಚಾರದಿಂದ ಸಂಕಲ್ಪಗಳನ್ನು, ಸಂಶಯಗಳನ್ನು, ಮೋಹವನ್ನು ಕತ್ತರಿಸಬೇಕು. ಬಲ, ಬುದ್ಧಿ, ತೇಜಸ್ಸು, ತತ್ಫಲ ಎಲ್ಲವೂ ವಿಚಾರದಿಂದ ಲಭಿಸುವವು. ವಿಚಾರವೊಂದರಿಂದಲೇ ಪರಮಪದ ಪ್ರಾಪ್ತಿಯು.
ತಪೋಬಲದಿಂದ ಬ್ರಹ್ಮರ್ಷಿಯಾಗಿ ಇಚ್ಛಾ ಭಯ ಕ್ರೋಧಗಳಿಲ್ಲದೆ ವೈರಾಗ್ಯ ಸಂಪನ್ನರಾದ ನೀವು ಬಂದು ದರ್ಶನ ಭಾಗ್ಯವನ್ನು ಕರುಣಿಸಲಾಗಿ ನನ್ನ ಅಂತಃಕರಣಗಳು ತೃಪ್ತವಾಗಿ ಪರಮಾನಂದ ಪರಿಪೂರ್ಣವಾಗಿ ನೀವು ಬಂದ ಕಾರ್ಯವು ಕೈಸೇರಿತು ಎಂದು ತಿಳಿದುಕೊಳ್ಳಿ ಎಂದು ಹೇಳಿದನು.
ಸದ್ವಿಚಾರಪರರಾದವರು ಸಂಪತ್ತುಳ್ಳವರಾದರೂ ಮೋಹಗಳಲ್ಲಿ ಮುಳುಗುವುದಿಲ್ಲ. ವಿಚಾರದಿಂದ ವಿವೇಕಿಗಳಾದವರು ಭವ ಭಯವನ್ನು ನೀಗಿ ಭಾಸ್ಕರನಂತೆ ಬೆಳಗುವರು. ಅವಿಚಾರದಿಂದ ಗ್ರಹಿಸಿದುದು ಮನೋಹರವಾಗಿ ತೋರುವುದು. ಆದರೆ ವಿಚಾರದಿಂದ ತಪ್ಪು ಗ್ರಹಿಕೆಯು ಧ್ವಂಸವಾಗುವುದು. ಆತ್ಮವಿಚಾರವೆಂಬ ದಿವ್ಯೌಷಧವು ನಮ್ಮ ಮನಸ್ಸಿನಲ್ಲೇ ಇದ್ದು ಅಪೇಕ್ಷೆಗಳನ್ನು ಅಳಿಸಿ ಹಾಕುವುದರಿಂದ ಆಕಾಶದಂತೆ ವಿಶಾಲವಾದ ಜಗತ್ತಿಗೆ ಸಾಕ್ಷಿಯಾಗಿ ಅಸಂಗರಾಗುವೆವು.
ವಿಶ್ವಾಮಿತ್ರ, ದಶರಥ, ನಾನು ಯಜ್ಞರೂಪವಾದ ಒಂದು ಧರ್ಮ ಕಾರ್ಯವನ್ನು ಆರಂಭಿಸಬೇಕೆಂದಿರುವೆನು. ಆ ಯಜ್ಞಕ್ಕೆ ರಾಕ್ಷಸರು ವಿಘ್ನವನ್ನುಂಟು ಮಾಡುವರು. ಅವರನ್ನು ನಿಗ್ರಹಿಸಿ ಯಜ್ಞವು ನಿರ್ವಿಘ್ನವಾಗಿ ಪೂರ್ಣವಾಗುವಂತೆ ಮಾಡಬಲ್ಲವರು.
ಚಿತ್ತಶುದ್ಧಿಯುಳ್ಳವರು ಏನನ್ನೂ ಬಿಡುವುದಿಲ್ಲ, ಯಾವುದನ್ನೂ ಕಟ್ಟಿಕೊಳ್ಳುವುದಿಲ್ಲ.
ಕ್ಷೋಭೆಗಳಿಲ್ಲದೆ ಪೂರ್ಣ ಸಮುದ್ರದಂತೆ ಶಾಂತಪೂರ್ಣರಾಗಿರುವರು.
ಧರ್ಮಾತ್ಮನಾದ ಶ್ರೀರಾಮನೊಬ್ಬನೇ. ಆದುದರಿಂದ ಅವನನ್ನು ನನ್ನೊಡನೆ ಕಳುಹಿಸು.
ಈ ಮಹಾಯೋಗವನ್ನು ಆಶ್ರಯಿಸಿರುವ ಮಹಾಮತಿಗಳು ಜೀವನ್ಮುಕ್ತರು.
ಸಮಯ ಮೀರಿ ಮಾಡಿದ ಕೆಲಸವು ವ್ಯರ್ಥವಾಗುವುದು ಎಂದರು.
ಯೋಗಂ ಜೀವ ಬ್ರಹ್ಮೈಕ್ಯ ಲಕ್ಷಣಂ ಜೀವನ್ಮುಕ್ತರಿಗೆ ಮಾತ್ರ ಕೈವಲ್ಯವು.
ಅದಕ್ಕೆ ದಶರಥನು ಶ್ರೀರಾಮನಿಗೆ ಹದಿನಾರು ವರ್ಷವು ತುಂಬಿ ರಾಕ್ಷಸರೊಡನೆ ಯುದ್ಧ ಮಾಡಲಾರನೆಂದು ಅವನ ಬದಲು ಇಪ್ಪತ್ತೊಂದು ಸಾವಿರದ ಎಂಟುನೂರ ಅರವತ್ತು ಆನೆಗಳನ್ನು, ಅಷ್ಟೇ ರಥಗಳನ್ನು, ಅರವತ್ತೈದು ಸಾವಿರದ ಆರುನೂರ ಹತ್ತು ಕುದುರೆಗಳನ್ನು ಮತ್ತು ಒಂದು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಐವತ್ತು ಕಾಲಾಳುಗಳನ್ನು, ಒಂದು ಅಕ್ಷೋಹಿಣಿ ಸೇನೆಯನ್ನು ಕೊಡುವುದಾಗಿ ಹೇಳಿದನು.
ವಿಚಾರದೃಷ್ಟಿಯುಳ್ಳವರು ಯಾವಾಗಲೂ ಎಚ್ಚರವಾಗಿರುವರು, ಸರ್ವಜನಪ್ರಿಯರಾಗಿ ಸನ್ಮಾನ್ಯರಾಗುವರು, ಸನ್ಮಾರ್ಗದರ್ಶಿಗಳಾಗುವರು. ಜ್ಞಾನಮಾರ್ಗ ಪ್ರಕಾಶಕ. ವಿಚಾರಪರರು ಮಾತ್ರ ಸತ್ಯಾಸತ್ಯಗಳನ್ನು ವಿಂಗಡಿಸಿ ಶಾಂತರಾಗಿರುವರು. ವಿಚಾರಾತ್ ಜ್ಞಾಯತೆ ತತ್ವಂ ತತ್ವಾದ್ವಿಶ್ರಾಂತಿರಾತ್ಮನಿ ಅಥೋ ಮನಸಿ ಶಾಂತತ್ವಂ ಸರ್ವದುಃಖ ಪರಿಕ್ಷಯ.
ಇತ್ತೀಚೆಗೆ ಶ್ರೀರಾಮನು ಚಿಂತಾ ಸಮುದ್ರದಲ್ಲಿ ಮುಳುಗಿ ಆ ಕದನಗಳಲ್ಲಿ ಆಸಕ್ತಿಯಿಲ್ಲದೆ ಕೃಶವಾಗಿರುವನೆಂದು ಹೇಳಿದನು.
ಸಂತೋಷ. ಸಂತೋಷೋ ಹಿ ಪರರಶ್ರೇಯ ಸಂತೋಷ ಸುಖಮುಚ್ಯತೆ ಸಂತುಷ್ಟ ಪರಮಭ್ಯೇತಿ ವಿಶ್ರಾಮ ಮರಿಸೂದನ.
ಮೋಹದ ಮಗನ ಬದಲು ಮಹಾಸೈನ್ಯವನ್ನು ಕೊಡುತ್ತೇನೆಂದು ಹೇಳಿದ ದಶರಥನ ಮೇಲೆ ಕೋಪಗೊಂಡ ವಿಶ್ವಾಮಿತ್ರರನ್ನು ಗಮನಿಸಿದ ವಸಿಷ್ಠನು, ಮಹಾರಾಜ, ಲೋಕಮರ್ಯಾದೆಯನ್ನು ಬಿಡಬೇಡ, ಸತ್ಯವನ್ನು ಕಾಪಾಡು.
ಶ್ರೀರಾಮ, ಸಂತೋಷವೇ ಶ್ರೇಷ್ಠವಾದ ಶ್ರೇಯಸ್ಸು. ಆತ್ಮಸುಖ ಪರಮಶಾಂತಿಯ ಲಾಭ. ಆತ್ಮಸಂತೋಷವುಳ್ಳವರಿಗೆ ಸಾಮ್ರಾಜ್ಯವೂ ತೃಣಕ್ಕೆ ಸಮಾನ.
ಪ್ರತಿಜ್ಞಾಭಂಗವು ಪುಣ್ಯಗಳನ್ನು ಕಳೆಯುವುದು. ಈ ವಿಶ್ವಾಮಿತ್ರರು ಅಗ್ನಿಯು ಅಮೃತವನ್ನು ರಕ್ಷಿಸುವಂತೆ ಶ್ರೀರಾಮನನ್ನು ರಕ್ಷಿಸುವರು.
ಸಂತೋಷವೆಂಬ ಅಮೃತಪಾನ ಮಾಡುವ ಮಹನೀಯರು ಆನಂದಾಬ್ಧಿಯಲ್ಲಿ ಈಜಾಡುತ್ತಿರುವಂತೆ.
ಧರ್ಮಮೂರ್ತಿಯು, ಮೇಧಾವಿಯು, ತಪಸ್ವಿಯು, ಅಸಂಖ್ಯಾತ ಅಸ್ತ್ರಗಳನ್ನು ಹೊಂದಿರುವವರೂ ಆದ ಇವರನ್ನು ನಿರಾಶೆಗೊಳಿಸಬೇಡ.
ಬರದಿರುವುದನ್ನು ಬಯಸದೆ ಬಂದುದನ್ನು ಬಂದ ಹಾಗೆ ಅನುಭವಿಸುತ್ತಾ ಸೌಮ್ಯವಾದ ಆಚಾರವುಳ್ಳವನು ಸಂತುಷ್ಟನು. ಸಂತೋಷ ಪರಮೋ ಲಾಭ ಸತ್ಸಂಗ ಪರಮಾಗತಿ ವಿಚಾರ ಪರಮಂ ಜ್ಞಾನಂ ಶಮೋ ಹಿ ಪರಮಂ ಸುಖಂ.
ವಿಶ್ವಾಮಿತ್ರರಿಗೆ ದೇವತೆಗಳಾಗಲಿ, ಋಷಿಗಳಾಗಲಿ, ಅಸುರ, ನಾಗ, ಯಕ್ಷ, ಗಂಧರ್ವರಾಗಲಿ ಸಮರಲ್ಲ. ಪರಮೇಶ್ವರನ ಕೃಪೆಗೆ ಪಾತ್ರರಾಗಿರುವ ಜ್ಞಾನ ಪ್ರಕಾಶವುಳ್ಳ ಯೋಗಬಲದಿಂದ ಸರ್ವವನ್ನು ಏಕಕಾಲದಲ್ಲಿ ಸಂದರ್ಶಿಸಬಲ್ಲ ಸಾಮರ್ಥ್ಯವು ಇವರೊಬ್ಬರಿಗೆ ಮಾತ್ರವಿರುವುದು.
ಸಂತೋಷವೇ ಅತ್ಯಂತ ಲಾಭ, ಸತ್ಸಂಗವೇ ಶ್ರೇಷ್ಠವಾದ ಗತಿ, ವಿಚಾರವೇ ಉತ್ಕೃಷ್ಟವಾದ ಜ್ಞಾನ, ಶಮವೇ ಉತ್ತಮವಾದ ಸುಖ. ಸದಾಚಾರ. ಸಜ್ಜನರ ಸಂಗವು ಜನನ ಮರಣ ಪ್ರವಾಹವನ್ನು ದಾಟಿಸುವುದು.
ಅಸ್ಮಿ ಮಹಾಸತ್ವತಮೇ ಮುನೀಂದ್ರೇ ಸ್ಥಿತೇ ಸಮೀಪೆ ಪುರುಷಸ್ಯ ಸಾಧೋ ಪ್ರಾಪ್ತೇಪಿ ಮೃತ್ಯಾವಮರತ್ವಮೇತಿ ಮಾ ದೀನತಾಂ ಗಚ್ಚಯತ ವಿಮೂಢ.
ಶೂನ್ಯವು ಪೂರ್ಣವಾಗುವುದು, ಮರಣವು ಉತ್ಸವವಾಗುವುದು, ಆಪತ್ತು ಸಂಪತ್ತಾಗುವುದು, ಬುದ್ಧಿಯನ್ನು ಬೆಳೆಸುವುದು, ವಿವೇಕವು ಉದಯಿಸುವುದು, ನಿರ್ವೃತ್ತಿಯನ್ನುಂಟು ಮಾಡುವುದು.
ವಿಶ್ವಾಮಿತ್ರ ಮಹರ್ಷಿಯು ಮನುಷ್ಯನ ಸಮೀಪದಲ್ಲಿದ್ದ ಮಾತ್ರಕ್ಕೆ ಮೃತ್ಯುವೂ ಅಲ್ಲಿಗೆ ಬರಲು ಭಯಪಡುವನು.
ಸದಾಚಾರವೆಂಬುದು ಜ್ಞಾನಸೂರ್ಯನ ಕಿರಣಗಳು. ಸಾಧು ಸಂತರ ಸಂದರ್ಶನದಿಂದ ಮಾತ್ರ ಮನಃಶಾಂತಿಯು ಸಾಧ್ಯವು.
ಶ್ರೀರಾಮನಿಗೇ ಭಯವಿಲ್ಲದಿರುವಾಗ ನೀನೇಕೆ ಭಯಪಡುತ್ತಿರುವೆ ಎಂದು ಹೇಳಿ ಶ್ರೀರಾಮನನ್ನು ಸಭೆಗೆ ಕರೆವಂತೆ ಹೇಳಿ ಕಳುಹಿಸಿದರು.
ಹಿರಿಯರ ಬಳಿ ಕುಳಿತು ಅವರು ಆಡುವ ಒಳ್ಳೆಯ ಮಾತುಗಳನ್ನು ಕೇಳಿ ಮನನ ಮಾಡಬೇಕು.
ಶ್ರೀರಾಮನು ತಂದೆ ಗುರು ವಸಿಷ್ಠ ವಿಶ್ವಾಮಿತ್ರರಿಗೆ ನಮಸ್ಕರಿಸಿ ಸಭೆಗೆ ವಂದಿಸಿ ರತ್ನಗಂಬಳಿಯ ಮೇಲೆ ಕುಳಿತನು.
ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುತ್ತಿರಬೇಕು. ಮಹಾಪುರುಷ ಲಕ್ಷಣಗಳು ತಾವಾಗಿ ಕಾಣಿಸಿಕೊಳ್ಳುತ್ತವೆ. ಸರ್ವರಲ್ಲಿ ಕಂಡುಬರುವ ಸದ್ಗುಣಗಳನ್ನು ಸಂಪಾದಿಸಬೇಕು.
ಶ್ರೀರಾಮನು ಹೇಗಿದ್ದನೆಂದರೆ ಸೌಮ್ಯನು, ಸರ್ವಸಮನು, ಶುಭಕರನು, ವಿನಯಶೀಲನು, ಉದಾರಿಯು, ಮನೋಹರನು, ಶಾಂತನು, ಪರೋಪಕಾರಕ್ಕಾಗಿಯೇ ಅವತರಿಸಿರುವ ಧರ್ಮಾತ್ಮನು, ಯುವಕನಾದರೂ ವೈರಾಗ್ಯ ಚಕ್ರವರ್ತಿಯು, ಸದ್ಗುಣ ಸಂಪನ್ನನು ಎಂಬುದು ಎಲ್ಲರಿಗೂ ವೇದ್ಯವಾಯಿತು.
ಶಮ, ದಮ, ಉಪರತಿ, ತಿತಿಕ್ಷೆ, ಶ್ರದ್ಧಾ, ಸಮಾಧಾನಗಳಿಂದ ಸಮ್ಯಜ್ಞಾನವು ಲಭಿಸುವುದು. ಜ್ಞಾನವನ್ನು ಸದಾಚಾರವನ್ನು ಜೊತೆ ಜೊತೆಯಲ್ಲಿ ಅಭ್ಯಾಸ ಮಾಡಬೇಕು. ಆಗ ಮಾತ್ರ ಮೋಕ್ಷವು ತಾನಾಗಿ ದೊರೆಯುವುದು. ವಿದಿತ ವೇದ್ಯಮಿದಂ ಹಿ ಮನೋ ಮುನೆ ವಿವಶಮೇವ ಹಿ ಯಾತಿ ಪರಂ ಪದಂ ಯದವಬುದ್ಧಮಖಂಡಿತಮುತ್ತಮಂ ತದವಬೋಧವಶಾನ್ನ ಜಹಾತಿ ಹಿ.
ಶ್ರೀರಾಮ ಸಕಲ ವಿಷಯಗಳೆಂಬ ಶತ್ರುಗಳನ್ನು ಗೆದ್ದುಕೊಂಡಿದ್ದರೂ ಯಾವ ರೀತಿಯ ಮೋಹಕ್ಕೆ ವಶನಾಗಿ ವ್ಯಥೆಪಡುತ್ತಿರುವೆ ಎಂದು ವಿಶ್ವಾಮಿತ್ರ ಮಹರ್ಷಿಯು ಪ್ರಶ್ನಿಸಿದನು.
ವೇದಾಂತ ವಿಚಾರಕ್ಕೆ ಅವಶ್ಯಕವಾದ ಸಾಧನ ಸಂಪತ್ತುಗಳನ್ನು ಹೊಂದಿರುವ ಮನಸ್ಸು ತಿಳಿಯಬೇಕಾದ ತತ್ವವನ್ನು ತಿಳಿದು ಆ ದಿವ್ಯಜ್ಞಾನದಿಂದ ಪರಮ ಪದವನ್ನು ಪಡೆದುಕೊಂಡುದರಿಂದ ಆ ಪರಮ ಪದವನ್ನು ಆಧ್ಯಾತ್ಮ ಜ್ಞಾನವನ್ನು ಎಂದಿಗೂ ಬಿಡುವುದಿಲ್ಲ.
ಸರ್ವಜ್ಞನಾದ ಶ್ರೀರಾಮನು ಸಮಾಧಾನದಿಂದ ಅನುಭವಾಮೃತದ ಪ್ರವಾಹದಂತೆ ತನ್ನ ಮನಸ್ಸಿನಲ್ಲಿ ಏಳುತ್ತಿರುವ ತರಂಗಗಳಂತೆ ಸಂಶಯಗಳನ್ನು ತನ್ನದೇ ಆದ ವಿಶಿಷ್ಟ ಶೈಲಿಯಲ್ಲಿ ಅಂತರಂಗದ ಭಾವನೆಗಳನ್ನು ಬಿಡಿಸಿ ಬಿಡಿಸಿ ನಿಧಾನವಾಗಿ ಹೇಳತೊಡಗಿದನು.
ಮುಮುಕ್ಷು ವ್ಯವಹಾರ ಪ್ರಕರಣವು ಪೂರ್ಣವಾಯಿತು.
ಬಂಧುಗಳೇ, ಶ್ರೀರಾಮನು ಏನು ಹೇಳುತ್ತಾನೆ ಎಂದು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ.
ಬಂಧುಗಳೇ, Yoga vasista sara ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ.
ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.